ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಬಾಯಲ್ಲಿ ನೀರೂರಿಸುವಂಥ ರೆಸಿಪಿಯನ್ನು ಹೇಳ್ತಾ ಇದ್ದೀನಿ. ಅದು ಯಾವುದು ಅಂತ ಅನ್ಕೋತಾ ಇರ್ಬೋದು, ಇಂಗು ಮೆಣಸು. ಇಂಗು ಮೆಣಸನ್ನು ಹಲವಾರು ವಿಧಾನದಲ್ಲಿ ಮಾಡ್ತಾರೆ. ನಾನು ಮಾಡುವಂಥ ವಿಧಾನವನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಇಂಗು ಮೆಣಸು ಇದು ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಇಂಗು ಮೆಣಸನ್ನು ಊಟ ಮಾಡ್ತಾ ಇದ್ರೆ ಒಂದು ತುತ್ತು ಜಾಸ್ತಿನೇ ಊಟ ಮಾಡ್ತಾರೆ. ಹಾಗೆಯೇ ಇದು ದೋಸೆ ಚಪಾತಿ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಖಾರ ಇಷ್ಟಪಡುವಂಥವರಿಗಂತೂ ಇದು ತುಂಬಾನೇ ಇಷ್ಟವಾದಂಥ ರೆಸಿಪಿ ಆಗಿರುತ್ತೆ. ಇದಕ್ಕೆ ಮೇನಾಗಿ ಬೇಕಿರೋದು ಹಸಿಮೆಣಸಿನ್ಕಾಯಿ. ಹಸಿಮೆಣಸು ಅದರಲ್ಲೂ ಖಾರ ಕಡಿಮೆ ಇರುವಂಥ ಹಸಿಮೆಣಸನ್ನು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಒಂದ್ಸಲ ನಾವು ಮಾಡಿದರೆ ತುಂಬ ದಿನಗಳ ತನಕ ಸ್ಟೋರ್ ಮಾಡಿ ಕೂಡ ಇಡಬಹುದು. ಬನ್ನಿ ಇವತ್ತು ಯಾವ ರೀತಿಯಲ್ಲಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸುಲಭವಾದಂಥ ವಿಧಾನದಲ್ಲಿ ಕೂಡ ಮಾಡೋದು ಇದು. ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ.
ನೋಡಿ, ಈ ಇಂಗು ಮೆಣಸನ್ನು ನೋಡಿದ್ರೇ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಅಲ್ವಾ? ನನಗಂತೂ ಇವಾಗ ಹೇಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ಈ ಇಂಗು ಮೆಣಸಿನ ರುಚಿನೇ ಹಾಗಿರುತ್ತೆ. ಒಂದು ಸಲ ತಿಂದವರು ಮತ್ತೆ ಮತ್ತೆ ತಿನ್ಲಿ ತಿಂತಾನೆ ಇರ್ತಾರೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಬನ್ನಿ ಇವಾಗ ಇದನ್ನು ಮಾಡುವಂಥ ವಿಧಾನವನ್ನು ನಾವು ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ನೋಡಿ ಎಳೆಯದಾದಂತಹ ಸ್ವಲ್ಪ ಎಳೆಯದಾಗೂ ಕೂಡ ಇದೆ, ಹಾಗೆ ಖಾರ ಕಡಿಮೆ ಇರುವಂತಹ ಮೆಣಸನ್ನು ಆರಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಈ ತರಹ ಮೆಣಸಾದರೆ ತುಂಬ ಚೆನ್ನಾಗಿ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ತುಂಬ ಖಾರ ಇರುವಂಥ ಮೆಣಸಾದರೆ ತುಂಬ ಖಾರ ಖಾರ ಆಗಿಬಿಡುತ್ತೆ. ಈ ಥರ ಖಾರ ಕಡಿಮೆ ಇರುವಂಥ ಮೆಣಸು ನಿಮಗೆ ಸಿಕ್ಕಿದ್ದಲ್ಲಿ ಇದನ್ನು ತೊಗೊಂಡು ಬಂದು ಮಾಡಿದ್ರೇ ತುಂಬ ರುಚಿಕರವಾಗಿರುತ್ತೆ. ನಾನು ಇದನ್ನು ಮೊದಲು ಚೆನ್ನಾಗಿ ತೊಳ್ಕೊಂಡು ನಂತರ ನೀರಿನ ಅಂಶವನ್ನೆಲ್ಲವನ್ನು ಹೋಗಿಸ್ಲಿ ಇಟ್ಕೋತೀನಿ, ಅಂದರೆ ಸ್ವಲ್ಪ ಒರೆಸಿ ಇಟ್ಕೋತೀನಿ. ನಂತರ ಇದನ್ನು ನಾವು ಮಜ್ಜಿಗೆ ಮೆಣಸಿಗೆಲ್ಲ ಕಟ್ ಮಾಡ್ತೀವಲ್ವ, ಆ ಥರ ಮಧ್ಯದಲ್ಲಿ ಸ್ವಲ್ಪ ಸೀಳಿ ಇಟ್ಕೋಬೇಕಾಗತ್ತೆ. ಈ ಥರ ಸೀಳಿ ಇಟ್ಕೊಂಡ್ರೆ ಇದು ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಕುಡಿದು ಚೆನ್ನಾಗಾಗತ್ತೆ ಟೇಸ್ಟು. ಅದಕ್ಕೋಸ್ಕರ ನಾನಿಲ್ಲಿ ಮಧ್ಯೆ ಕೂಡ ಸ್ವಲ್ಪ ಸೀಳಿ ಇಟ್ಕೋತಾ ಇದ್ದೀನಿ. ಕೆಲವೊಬ್ಬರು ಬೀಜವನ್ನು ಕೂಡ ತೆಗಿತಾರೆ, ಆದರೆ ಬೀಜ ಎಲ್ಲ ತೆಗೆಯೋದೆಲ್ಲ ಕಷ್ಟ ಆಗುತ್ತೆ. ಯಾಕೆಂದರೆ ತುಂಬ ಮೆಣಸು ಇರುತ್ತೆ ಅಲ್ವಾ, ಆವಾಗ ಈ ಥರ ಬೀಜ ಎಲ್ಲ ತೆಗೆದು ಮಾಡೋದು ಕಷ್ಟ ಆಗುತ್ತೆ ಅಂತ ಖಾರ ಕಡಿಮೆ ಇರೋದು ತೊಗೊಂಡ್ರೆ ಈಸಿ ಆಗುತ್ತೆ. ನಂತರ ನಾನಿಲ್ಲಿ ಬಾಣಲೆಯಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ಒಂದು ಎರಡು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಇಂಗನ್ನು ಹಾಕಿದ್ದೀನಿ. ಮೇನಾಗಿ ಇದಕ್ಕೆ ಇಂಗನ್ನು ಜಾಸ್ತಿ ಹಾಕಬೇಕು, ಯಾಕೆಂದರೆ ಹೆಸರೇ ಇಂಗು ಮೆಣಸಲ್ವ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನಾನು ಹುಣಸೆ ಹಣ್ಣನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ನಾನೊಂದು ಅರ್ಧ ಕಪ್ನಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ನಂತರ ಇಂಗು ಸ್ವಲ್ಪ ಬಿಸಿ ಆದ ನಂತರ ನಾನಿಲ್ಲಿ ಮೆಣಸನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀರನ್ನು ಸೇರಿಸುವಂಥ ಅವಶ್ಯಕತೆ ಇರಲ್ಲ. ಹಾಗೆ ಉಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಈಗಲೇ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಉಪ್ಪನ್ನು ಮೊದಲೇ ಹಾಕಿದರೆ ಮೆಣಸು ಬೇಗನೆ ಬಾಡುತ್ತೆ ಮತ್ತು ಉಪ್ಪನ್ನೆಲ್ಲ ಹೀರ್ಕೊಂಡು ಖಾರ ಕೂಡ ಕಡಿಮೆ ಆಗುತ್ತೆ ಅಂತ ನಾನು ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಮೆಣಸು ಸ್ವಲ್ಪ ಫ್ರೈ ಆಗ್ತಾ ಇದೆ. ಕೆಲವೊಬ್ಬರು ಮಜ್ಜಿಗೆಯನ್ನು ಕೂಡ ಹಾಕಿ ಮಾಡ್ತಾರೆ, ಅಂದರೆ ಸ್ವಲ್ಪ ಹುಳಿ ಮೊಸರನ್ನು ಕೂಡ ಸೇರಿಸ್ತಾರೆ. ಆದರೆ ಅದು ತುಂಬ ದಿನಗಳ ಕಾಲ ಇಡೋದಕ್ಕೆ ಬರೋದಿಲ್ಲ.
ಹುಣಸೆ ಹಣ್ಣನ್ನು ಹಾಕಿ ಮಾಡಿದರೆ ಸು ತುಂಬ ದಿನಗಳ ಕಾಲ ಇಡ್ಬೋದು ಅಂತ ನಾನಿವತ್ತು ಹುಣಸೆ ಹಣ್ಣನ್ನು ಸೇರಿಸಿ ಮಾಡಿದ್ದೀನಿ. ನೋಡಿ, ಇವಾಗ ನಾನೊಂದು ಅರ್ಧ ಕಪ್ನಷ್ಟು ಹುಣಸೆ ಹಣ್ಣಿನ ರಸವನ್ನು ಹಾಕಿದ್ದೀನಿ. ಮೆಣಸಿನ ಮೇಲೆ ಎಷ್ಟು ಹುಣಸೆ ಹಣ್ಣು ಬೇಕು ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಖಾರ ಕಡಿಮೆ ಇದ್ದಿದ್ದ ಅಂತ ಮೆಣಸಾದರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಕಡಿಮೆ ಸಾಕಾಗತ್ತೆ. ಖಾರ ತುಂಬಾ ಇದೆ ಅಂತಂದರೆ ಹುಣಸೆ ಹಣ್ಣಿನ ರಸವನ್ನು ಜಾಸ್ತಿ ಹಾಕಬೇಕಾಗತ್ತೆ. ಕೆಲವೊಬ್ಬರು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಕೂಡ ಸೇರ್ ಸೇರಿಸ್ತಾರೆ. ಅಂದರೆ ಸ್ವಲ್ಪ ಖಾರ ಮತ್ತು ಹುಳಿ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ ಅಂತ. ನಾನಿಲ್ಲಿ ಸಕ್ಕರೆಯನ್ನು ಸೇರಿಸಿಲ್ಲ. ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ನೀವು ಬೇಕಿದ್ರೆ ಒಂದು ಅರ್ಧ ಚಮಚ ಒಂದು ಚಮಚದಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೊಳ್ಬೋದು. ಈ ಹಂತದಲ್ಲಿ ನೀವು ಬೇಕಿದ್ರೆ ಸ್ವಲ್ಪ ಟೇಸ್ಟನ್ನು ನೋಡ್ಕೋಬೋದು ಮತ್ತು ಬೇಕು ಅಂದರೆ ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಹುಳಿ ಖಾರ ಎಲ್ಲ ಸರಿಯಾಗಿದೆ ಅಂತಾದರೆ ಮತ್ತೆ ಸೇರಿಸುವಂಥ ಅವಶ್ಯಕತೆ ಇರಲ್ಲ. ಇದು ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಮೆಣಸೆಲ್ಲ ಚೆನ್ನಾಗಿ ಬೆಂದು ತುಂಬ ಮೆತ್ತಗೆ ಆಗಬೇಕಾಗತ್ತೆ. ನಾನು ಸ್ವಲ್ಪ ಖಾರ ಜಾಸ್ತಿ ಇತ್ತು ಅಂತ ಕೊನೆಯಲ್ಲಿ ಒಂದು ಅರ್ಧ ಚಮಚದಷ್ಟು ಬೆಲ್ಲವನ್ನು ಸೇರಿಸಿದ್ದೀನಿ. ಬೆಲ್ಲವನ್ನು ಸೇರಿಸಿದ ನಂತರ ಇದು ರುಚಿ ತುಂಬ ಬ್ಯಾಲೆನ್ಸ್ ಆಗಿ ತುಂಬ ಟೇಸ್ಟಿಯಾಗಿ ಆಯಿತು. ನಾನು ಅದಕ್ಕೋಸ್ಕರ ಒಂದು ಅರ್ಧ ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸಿದ್ದೀನಿ. ಅದೇ ನಾನು ಮೊದಲೇ ಹೇಳಿದಾಗೆ ಸಕ್ಕರೆಯನ್ನು ಸೇರಿಸಿದರೆ ಬೆಲ್ಲವನ್ನು ಸೇರಿಸುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಇವಾಗ ಇದು ಇಂಗು ಮೆಣಸು ರೆಡಿ ಆಯಿತು. ನೀವು ಕೂಡ ಈ ರೆಸಿಪಿಯನ್ನು ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಾದರೆ ವಿಡಿಯೋವನ್ನು ಲೈಕ್ ಮಾಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends.